ನಾನು ಕೆಲವು ಪ್ರಶ್ನೆಗಳನ್ನ ನಮ್ಮ ಶಾಸಕರು ಮಂತ್ರಿಗಳು ಕೇಳ್ತಾ ಇದ್ದಾರೆ ನಾನು ಕೇಳಿಕೆ ಬಯಸ್ತಾ ಇದ್ದೇನೆ ತಾವು ಸೆಂಟ್ರಲ್ ಗೌರ್ಮೆಂಟ್ ಮಿನಿಸ್ಟ್ರಿಗಳನ್ನ ಭೇಟಿ ಮಾಡಿ ಏನೇನು ಪಟ್ಟಿ ಕೊಟ್ಟಿದ್ದೀರಿ ಡಿಕೆ ಶಿವಕುಮಾರ್ ಕುಟುಂಬದ ಆಸ್ತಿ ಏನು ಸಿದ್ದರಾಮಯ್ಯನವೇನು ಅಂತೇಳಿ ಏನು ನೀವೆಲ್ಲ ಏನು ಪಟ್ಟಿಯನ್ನು ಲೆಕ್ಕಾಚಾರ ಹಾಕಿ ಎಲ್ಲೆಲ್ಲ ನಮ್ಮ ಆಸ್ತಿ ಏನಿದೆ ಅಂತ ಹುಡುಕಿ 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 ಪಕ್ಕ ಕೊಟ್ಟಿದ್ದೀನಿ ಬಹಳ ಸಂತೋಷ ಇದಕ್ಕೆಲ್ಲ ಸಿದ್ಧನಾಗಿದ್ದೇನೆ ಎಲ್ಲ ಉತ್ತರವನ್ನು ಕೊಡ್ಲಿಕ್ಕೆ ಸಿದ್ಧನಾಗಿದ್ದೇನೆ ಈ ರಾಮನಗರ ಈ ಚಂಪಟ್ಣ ಈ ಮಾಗಡಿ ಏನು ಈ ಕನಪುರ ಯಾರ್ದು ನಮ್ಮ ಭೂಮಿ ಬೆಂಗಳೂರು ಜಿಲ್ಲೆ ಬೆಂಗಳೂರು ಜಿಲ್ಲೆ ಹೋಗಿ ಬೆಂಗಳೂರು ಗ್ರಾಮಾಂತರ ಬೆಂಗಳೂರು ಗ್ರಾಮದ ಹೋಗಿ ಬೆಂಗಳೂರು ನಗರ ಆಯ್ತು ಬೆಂಗಳೂರು ಅನೇಕ ಭಾಗಗಳಾಯ್ತು ನಮ್ಮ ಸ್ವಾಭಿಮಾನವನ್ನ ನಾವು ಬಿಟ್ಕೊಳ್ಳಿಕ್ಕೆ ನಾವು ತಯಾರಿಲ್ಲ ನಾವು ರಾಮನಗರ ತಾಲೂಕಿನ ಮಹಾಜನತೆ ನಾವು ಚನ್ನಪಟ್ಟಣ ತಾಲೂಕಿನ ಮಹಾಜನತೆ ಕನಕಪುರದ ಮಹಾಜನತೆ ಮಾಗರಿ ಮಹಾಜನತೆ ಕೆಂಪೇಗೌಡ ಕಟ್ಟಿದ್ರು ಸಿದ್ಧಗಂಗಾ ಸ್ವಾಮಿಗಳು ಶಿವಕುಮಾರ್ ಸ್ವಾಮಿಗಳು ಜನ್ಮ ಕಾಳಿದ್ರು ಶಿವಕುಮಾರ್ ಸ್ವಾಮಿಗಳ ಜೊತೆಗೆ ಬಾಲಗಂಗಾ ಸ್ವಾಮೀಜಿಯವರು ಕೂಡ ಇದೇ ಭಾಗದಲ್ಲಿ ಜನ್ಮ ತಳು ಅಂತ ಒಂದು ಪುಣ್ಯ ಭೂಮಿ ಬಂದು ಅಧಿಕಾರವನ್ನು ಮಾಡಿದ್ರಿ ನಮಗೇನು ತಗರಾಲ ಏನಿಲ್ಲ ಜನ ಓಟ್ ಕೊಟ್ಟಿದ್ರು ಆದ್ರೆ ಇದೇ ಇಲ್ಲೇ ಈ ದೇಶದ ಪ್ರಧಾನಮಂತ್ರಿ ಆದಂತಹ ಸ್ಥಾನದಲ್ಲಿ ಮತ್ತೆ ಸಿಎಂ ಲಿಂಗಪ್ಪನವರು ಗೆದ್ದಿತ್ತು ಇತಿಹಾಸವನ್ನ ಯಾರು ಕೂಡ ಬದಲಾವಣೆಯನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ ಹಂಗೆ ಜನ ಏನ್ ಬೇಕಾದ್ರೂ ತೀರ್ಮಾನವನ್ನು ಮಾಡಲಿಕ್ಕೆ ಅವಕಾಶ ಇಲ್ಲ ನಾನು ನಿಮಗೆ ಕೆಲವು ಪ್ರಶ್ನೆ ಕೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ ನೀವು ಹೇಳ್ಬೇಕು ಪಾದಯಾತ್ರೆಗೆ ಗೊತ್ತಾ ಇದೀರಿ ಬಹಳ ಸಂತೋಷ ಬಿಜೆಪಿ ಅವರು ಕೇಳ್ತಾ ಇದ್ದೀನಿ ನಾನು ಈಗ ಕೆಲವು ಪ್ರಶ್ನೆಗಳನ್ನ ಭ್ರಷ್ಟಾಚಾರದ ಕೆಲವು ಪ್ರಶ್ನೆಗಳನ್ನ ನಮ್ಮ ಹೋಮ್ ಮಿನಿಸ್ಟರ್ ಅವರು ತಮ್ಮ ಹತ್ರ ಮಾತಾಡೋದು ಅನೇಕ ಮಂತ್ರಿಗಳ ನಮ್ಮ ಪೊಲಿಟಿಕಲ್ ಸೆಕ್ರೆಟರಿ ಅವರು ಕೂಡ ಮಾತಾಡೋದು ಗೋಲಿ ನಿಗಮದಲ್ಲಿ ಆಗಿರುವಂತಹ ಹಗರಣದ ಬಗ್ಗೆ ತಾವು ವಿವರಣೆ ಕೊಡಬೇಕು ಕೃಷಿ ಮಾರುಕಟ್ಟೆಯಲ್ಲಿ ಆಗಿರುವಂತಹ ಹಗರಣ ಸುಮಾರು ಅಲ್ಲಿ ಕೃಷಿ ಮಾರುಕಟ್ಟೆಗಳಲ್ಲಿ ನಲವತ್ತೇಳು ಕೋಟಿ ಗೋಲಿ ನಿಗಮದಲ್ಲಿ ಎಂಬತ್ತೇಳು ಕೋಟಿ ಕರ್ನಾಟಕ ಕೃಷಿಕುಲ ಮಾರ್ಗ ಮಂಡಳಿಯಲ್ಲಿ ಇಪ್ಪತ್ನಾಲ್ಕು ಕೋಟಿ ಯಾರು ಮುಖ್ಯಮಂತ್ರಿ ಆಗಿದ್ರು ಯಾರು ಮಂತ್ರಿ ಆಗಿದ್ರು ಯಾರ ಚೇರ್ಮನ್ ಆಗಿದ್ರು ಏನಾಗಿದ್ರು ನಾವು ಹೇಳ್ಬೇಕು ನೀವು ಏನಿಲ್ಲ ನಾವು ಹೇಳ್ತೀವಿ ಇನ್ನೊಂದು ವಾರ ಟೈಮ್ ಇದೆ ಎಲ್ಲ ಬಿಡಿಸಿ ಬಿಡಿಸಿ ಹೇಳ್ತೀವಿ ಅದೇ ಕುಮಾರಣ್ಣ ನಾನು ಒಂದು ಪ್ರಶ್ನೆ ಕೇಳಲಿಕ್ಕೆ ನಾನು ಬಯಸ್ತೇನೆ ನಿಮ್ ತಂದೆ ಈ ಭೂಮಿಗೆ ಬಂದಾಗ ನಿಮ್ಗೆ ಎಷ್ಟು ಜಮೀನು ಇತ್ತು ಎಷ್ಟೋ ಜಮೀನನ್ನ ಪಡ್ಕೊಂಡ್ರಿ ಯಾರ ಜಮೀನು ಪಡ್ಕೊಂಡ್ರಿ ಈಗ ಎಷ್ಟು ಎಕರೆ ಆಗಿದೆ ಯಾರು ಟ್ರಾನ್ಸ್ಫರ್ ಆಯ್ತು ವಾಪಸ್ ತಿನ್ಸಾಗ ಹೆಂಗ ಬಂತು ಆ ಭೂಮಿ ದಾಖಲೆ ಏನಿದ್ಯಾ ಇಲ್ಲಿ ನೂರಾರು ಎಕರೆ ಇಲ್ಲಿ ತಂದು ತಮ್ಮ ಕುಟುಂಬದವ್ರು ಇಲ್ಲಿದೆ ದೇವರ ಕುಂಬಳಗೋಡ್ತಾವ ಒಂದ್ ಇನ್ನೂರ ಇನ್ನೂರ ಐವತ್ತು ಎಕರೆ ಇದೆ ಅಲ್ಲಿ ಚಿಕ್ಕ ಚಿಕ್ಕಗುಬ್ಬಿ ಬೆಂಗಳೂರು ಉತ್ತರ ಉತ್ತರಗಲಂಕ ಪಕ್ಕದಲ್ಲಿ ಏನೇನು ಬಾಲಕೃಷ್ಣೇಗೌಡ ಒಬ್ಬ ಆಫೀಸರು ನೀವು ಸಿನಿಮಾ ತೋರಿಸಿದ್ರಿ ನೀವೊಬ್ಬ ಕಾಂಟ್ರಾಕ್ಟ್ರು ನಮ್ಮ ತಂದೆಗೂ ಕೂಡ ಪಾಪ ಜಮೀನು ಇರಲಿಲ್ಲ ಮುಂಜಾವತಿಯನ್ನು ಮಾಡಿಕೊಂಡ್ರು ನಮ್ಗೇನು ತಕರಿಲ್ಲ ಹೆಂಗ್ ಬಂತು ಎಲ್ಲಿಗೆ ಬಂತು ಎಷ್ಟು ಬಂತು ಈಗ ನೆನೂದಲ್ ಎಷ್ಟಿದೆ ಆಸನದಲ್ಲಿ ಎಷ್ಟಿದೆ ಎಷ್ಟಾಗಿದೆ ತಮ್ಮ ಮೌಲ್ಯ ಎಷ್ಟು ದಯವಿಟ್ಟು ತಾವು ಈ ರಾಜ್ಯದ ಜನತೆಗೆ ತಿಳಿಸ್ಬೇಕಲ್ವಾ ತಮ್ಮ ಪ್ರಾಮಾಣಿಕತೆಯನ್ನು ತೋರಿಸ್ಬೇಕಲ್ಲ ತಾವು ಒಣ ಉಳ್ತಾ ಇರೋದು ತಾವು ವ್ಯಾಪಾರ ಮಾಡ್ತಾ ಇರೋದು ತಾವು ವೈವತ್ ಮಾಡ್ತಾ ಇರೋದು ಗೊತ್ತಲ್ಲ ನನ್ಗೆ ಹೇಳ್ತಿರಲ್ಲ ಲೋಲು ಕುಮಾರ್ ಅಂತ ಅದೇನು ಸುಮ್ಮನೆ ತೋರಿಸ್ತಾ ಇದೆ ಅಂತ ಹೇಳ್ತಿರಲ್ಲ ಚಕ್ ಚಿಕ್ ಬನ್ನಿ ಅಂತ ಕರೆದೇ ಬಾಬಾ ಅಸೆಂಬ್ಲಿ ಪಾರ್ಲಿಮೆಂಟ್ ಮುಟ್ಟೋದು ಈಗ ನಾನು ಹೇಳ್ತಾ ಇದ್ದೀನಿ ನಿಮ್ಮ ಶಾಸಕರು ಯಾರ್ಯಾರ ನನಗೆ ಇಲ್ಲೆಲ್ಲ ಟಿ ವಿಲೋ ಅಲ್ಲ ಇಲ್ಲ ಮಾಡಿದ್ರೆ ಒಂಟದಿಲ್ಲ ನಾನು ಅಸೆಂಬ್ಲಿ ದಾಖಲೆ ಅಂತ ನಾನು ಎಲ್ಲ ಕಾಯ್ಕೊಂಡು ಪಟ್ಟಿ ಎಲ್ಲ ಕಾಯ್ಕೊಂಡಿದ್ದೆ ಈಗ ನಿಮ್ಮ ಎಮ್ ಎಲ್ ಎಗಳಿಗೆ ಯಾರು ಯಾರಿಲ್ಲ ನಿಮ್ಮ ಎಮ್ ಎಲ್ ಸಿಗಳಿಗೆ ತಂದು ನಿಮ್ಮ ದಾಖಲೆಯನ್ನು ಕೊಟ್ಟು ನನ್ನ ನನ್ನ ಕುಟುಂಬದ ಬಗ್ಗೆ ಬನ್ನಿ ಚರ್ಚೆ ಮಾಡಿ ನಾನು ಮತ್ತಿದ್ದೆ ನಾವು ನೀವು ಒಂದಾದಾಗ ನನ್ನ ತಂಗಿ ಮೇಲೆ ಹಾಕಿದ ಕೇಸು ನನ್ನ ಹೆಂಡತಿ ಮೇಲೆ ಹಾಕಿದ ಕೇಸು ನನ್ನ ತಮ್ಮನ ಮೇಲೆ ಹಾಕಿದ ಕೇಸು ಈ ಹಾಕಿದ ಕೇಸು ನಿಮ್ ತಮ್ಮ ಬರಿ ಮಣ್ಣ ಬಾ ಕೃಷ್ಣ ಆ ಆಫೀಸರ್ ಕೇಳಿ ಏನೇನು ಕೇಸ್ ಹಾಕ್ಸಿದ್ದ ನೀವೇ ಕೇಸ್ ಶುರು ಮಾಡಿಸಿದ್ದೆ ಬಾಲಜನ ಸ್ವಾಮಿ ಸುಮಾರು ಯಾವ ರೀತಿ ಕೇಸ್ ಆಯ್ತು ಚಂದ್ರಪ್ಪ ಕೇಳಿ ಅದೆಲ್ಲ ಕೂಡ ನಾನು ಮಾಡ್ತಿದ್ದೆ ಆದ್ರೆ ಮತ್ತೆ ಒಂದು ವರ್ಷಕ್ಕೆ ನೆನಪು ಮಾಡುವಂತ ಕೆಲಸವನ್ನು ತಾವು ಮಾಡಿದ್ದೀರಿ ಇದಕ್ಕೆಲ್ಲ ಉತ್ತರವನ್ನು ಕೊಡಲಿಕ್ಕೆ ನಾನು ಬದ್ಧನಾಗಿದ್ದೇನೆ ಚರ್ಚೆಗೆ ಸಿದ್ಧರಾಗಿದ್ದೇನೆ ಅಸೆಂಬ್ಲಿಗೆ ತಯಾರಾಗಿದ್ದೇನೆ ಎರಡು ಅಸೆಂಬ್ಲಿ ತಾಟೋಯ್ತು ಅಟ್ಲೀಸ್ಟ್ ನೆಕ್ಸ್ಟ್ ಅಸೆಂಬ್ಲಿ ಅವರು ಏಕೆಂದು ಮುಂದಿನ ನಮ್ಮ ಪೀಳಿಗೆಗಳು ನಿಮ್ಮ ಎಲ್ಲ ಅನಿಷ್ಟರು ನಿಮ್ಮ ಸೌಧಗಳನ್ನು ಆಸ್ತಿಗಳು ಎಷ್ಟು ಒಬ್ಬ ಆಫೀಸರು ಒಬ್ಬ ಸರ್ಕಾರಿ ನೌಕರಿ ಇವತ್ತು ಎಷ್ಟು ಸಾವಿರ ಕೋಟಿಗಿದ್ದಾನೆ ಅಂತೇಳಿ ನಾನು ಬಯಲಿದ್ದೀನಿ ಸಿದ್ಧನಾಗಿದ್ದೇನೆ ನಿಮ್ಮ ಕಂತೆಗಳನ್ನ ಇದಾರ ನಿಮ್ಮ ಸೋದರ ಅವ್ಕೇ ಇರ್ಬೋದು ಬೆಂಗಳೂರು ಬೆಂಗಳೂರಿನಿರ್ಬೋದು ಏರ್ಪೋರ್ಟ್ ರಸ್ತೆಲಿರ್ಬೋದು ಉತ್ತರ ಇರ್ಬೋದು ಬೇಗರೆ ಇರ್ಬೋದು ಇಲ್ಲಿ ಕೆಡ್ಗೇರಿ ಇರ್ಬೋದು ಎಲ್ಲ ಚರ್ಚೆ ಮಾಡಲಿಕ್ಕೆ ಏನ್ ಅನೇಕ ಮೈನಿಂಗ್ಗಳು ಇರ್ಬೋದು ಎಲ್ಲವನ್ನ ಚರ್ಚೆ ಮಾಡ್ಲಿಕ್ಕೆ ನಾನು ಸಿದ್ಧ ನಾನು ಬಿಡಿಸ್ಕೊಂಡು ಹೇಳ್ತಾ ಇಲ್ಲ ನಾನು ಯಾವ ಚಾರ್ಜ್ ಶೀಟ್ ಏನು ಹಾಕಿದ್ದಾರೆ ಚರ್ಚೆ ಮಾಡಕ್ ಹೋಗ್ತಾ ಇಲ್ಲ ಏನು ಪ್ರಾತಿ ಗೆ ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಹೆಂಗೆ ಅರ್ಜಿಯನ್ನು ಕಳಿಸಿದ ಅದ್ರ ಬಗ್ಗೆ ನಾನು ಚರ್ಚೆ ಮಾಡ್ತಾನೆ ನಾನು ಚರ್ಚೆ ಮಾಡಿ ಇವತ್ತು ಬೇಡ ಅಂತ ಈ ಪ್ರಶ್ನೆ ಸವಾಲನ್ನ ಆ ವಿಜೇಂದ್ರ ಇದಲ್ಲ ವಿಜೇಂದ್ರ ಪಾಪ ಏನು ಹೇಳ್ತಿದ್ದ ನನ್ನ ಮೇಲೆ ಹೇಳ್ತಾ ಇದ್ದಲ್ಲ ಮುಖ್ಯ ಈ ಪಾದಯಾತ್ರೆ ನಡೆಸಕ್ಕೆ ಮೂಡಾಗರಣಕ್ಕೆ ಕಾಸು ಕಾಂಗ್ರೆಸ್ ಅವರಿದ್ದಾರಂತೆ ಹಿಂದೆ ಏ ವಿಜೇಂದ್ರ ನಿನಗೆ ತಾಕತ್ತಿದೆ ನಿಮಗೆ ಬೇಡ ಕಾಂಗ್ರೆಸ್ ಪಾರ್ಟಿನ ಕಾಂಗ್ರೆಸ್ ಪಾರ್ಟಿನ ಕುಮ್ಮ ಕೊಟ್ಟ ಹೆಸರ ನಾನು ನಿಮ್ದನ್ನ ಬಿಚ್ಚಿ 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 ಬಿಡ್ತಿರ್ತೇನೆ ಇವತ್ತು ಇದೇ ಹೋಮ್ ಮಿನಿಸ್ಟರ್ ಕಾಂಗ್ರೆಸ್ ಪಕ್ಷ ಶಾಂಪರೆ ಮಾಡಿದೆ ತಿಳ್ಕೋಬೇಕು ನಾನು ಇದನ್ನ ಚರ್ಚೆ ಮಾಡಕ್ಕೆ ನಾನು ಹೋಗುದಿಲ್ಲ ಇಷ್ಟೇ ಈ ಹೋರಾಟಕ್ಕೆ ಇವತ್ತು ಇವತ್ತು రామ్నగర నేను చట్టపట్న ఆచనా మొత్తం ఆనంద మండ్య ఆమె మైసూర్ ప్రతి దిన ఈ ప్రశ్న నెందు ముఖ్యమంత్రి ఇవత జన పరిహారవన్న జనకి పాప ఇవత్తు ఒక్క క్యూసిక్ నీరు ఇవత్తు నీరు ತಮಿಳ್ ಹೋಗ್ತಾ ಇದೆ ಒಂದೇ ಒಂದೇ ಹೇಳಿದ ಅನುಮತಿ ಕೊಡ್ತೀನಿ ಅಂತ ಯಾಕೆ ಬಜೆಟ್ ಅಲ್ಲಿ ಮಾತಾಡಲಿಲ್ಲ ಮಂತ್ರಿ ಯಾರು ಮಾತಾಡಲಿಲ್ಲ ಕೇಂದ್ರ ಸರ್ಕಾರ ಕರ್ನಾಟಕ ರಾಜ್ಯಕ್ಕೆ ಇವತ್ತು ಈ ಯೋಜನೆ ಈ ಹೋರಾಟ ಕರ್ನಾಟಕ ರಾಜ್ಯಕ್ಕೆ ಏನು ಅನ್ಯಾಯವನ್ನ ನ್ಯಾಯವನ್ನು ಕೊಡಿಸ್ಲಿಕ್ಕೋಸ್ಕರ ಡಿ ಕೆ ಸುರೇಶ್ ಅವರು ನಮ್ಮ ಹಕ್ಕು ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಹೋರಾಟವನ್ನು ಮಾಡ್ತೇವೆ ಒಂದು ದೊಡ್ಡ ಷಡಂತ್ರವನ್ನು ಮಾಡಿ ಸೋತಾರೆ ಚಿಂತೆ ಇಲ್ಲ ನನಗೆ ಭರವಸೆ ಇದೆ ಎಲ್ಲ ನನ್ನ ಕಾರ್ಯಕರ್ತರಿಗೆ ಮತದಾರರಿಗೆ ರಾಜ್ಯದ ಮತದಾರರಿಗೆ ಹೇಳ್ತೀನಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಸರ್ಕಾರ ಮತ್ತೆ ಈ ರಾಜ್ಯ ಸ್ಥಾಪನೆ ಮಾಡಿದ್ದಾರೆ ಮಾಡ್ತೇವೆ ಆ ವಿಶ್ವಾಸ ಇರಲಿ ಆ ದೃಷ್ಟಿಯಿಂದ ಇಷ್ಟು ಜನ ಇವತ್ತು ಇಲ್ಲಿ ಬಂದು ಸೇರ್ಕೊಂಡಿಲ್ಲ ಈಗ ಅವ್ರು ಯಾರು ಮಾತಾಡಿದ್ರು ದೇವರಾಜ ಸ್ಟ್ರಿಪ್ ಟರ್ಮಿನಲ್ ಅಂತ ವೀರಯ್ಯ ಪಾಪ ಅವರ ಮಂತ್ರಿ ನಮ್ಮ ಎಂ ಎಸ್ ಇಂದ ನಲ್ವತ್ತೇಳು ಕೋಟಿ ಹಂಗೆ ನುಂಗ್ಬಿಟ್ಟು ಜೈಲಿ ಇದ್ದಾನೆ ಯಾಕೆ ಇದ್ರ ಬಗ್ಗೆ ಹೋರಾಟ ಮಾಡ್ತಾ ಇಲ್ಲ ಯಾಕೆ ಮಾತಾಡ್ತಾ ಇಲ್ಲ ತನಿಖೆ ಯಾಕೆ ನಡೆಸ್ತಿಲ್ಲ ನಾವು ತನಿಖೆ ನಡೆಸಬೇಕಾಗಿತ್ತು ಹಂಗೆ ದೊಡ್ಡ ಪಟ್ಟಿ ಇದೆ ಕೃಷಿ ಮಾರುಕಟ್ಟೆ ಮಂಡಳಿ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳು ಆ ಸಿಂಡಿಕೇಟ್ ಬ್ಯಾಂಕಿಂದ ಒಂಟೋಯ್ತು ಅಕ್ರಮವಾಗಿ ಎಂಬತ್ತೇಳು ಕೋಟಿ పోలింగ్ నిగమ యెస్ బ్యాంక్ వంటు ఇప్పుడు బసవరాజ్ బొమ్మ ముఖ్యమంత్రి ఎందు కర్ణాటక కషకుల కరకుశల అభివృద్ధి నిగమ ఎర హొంబరీ బ్యాంక్ హెంట్ ఫిక్స్ డిపసిడే ఒంటు ఇ ఆమె మైసూర్బడి ఎల్ బారు నేను మాట్లాడతీ ఏం చింత ఎస్కే నా కుమారిన ನಿನ್ನಣ್ಣ ಕುಮಾರಣ್ಣ ನಾ ಅಣ್ಣ ಅಂತ ನಿನ್ನ ನೋಡ್ಕೊಂಡು ಈ ರಾಜ್ಯದ ಮುಖ್ಯಮಂತ್ರಿಯನ್ನ ನಾನು ಪರಮೇಶ್ವರ್ ಅವರು ಮಾಡಿದ್ದೇವೆ ಇದೇ ಸಿದ್ದರಾಮಯ್ಯ ಬಂದು ನಿನ್ನ ಮುಖ್ಯಮಂತ್ರಿ ಮಾಡ್ಬೇಕು ಅಂತ ಹೇಳಿ ಕಾಂಗ್ರೆಸ್ ಪಕ್ಷ ನಲವತ್ ಮೂವತ್ತೆಂಟು ಜನ ಇದ್ದವರು ಎಂಬತ್ತು ಜನ ನಾವು ಬರ್ಕೊಟ್ಟಿದ್ದೇವೆ ಉಪಕಾರ ಸ್ಮರಣೆ ಇಟ್ಕೊಳ್ಬೇಕು ಏನ ಗಮ್ಧನ್ ಇಟ್ಕೊಳ್ಬೇಕು ಅಂತ ಹೇಳಿ ಇನ್ನು ಎಲ್ಲ ಆಸ್ತಿಗಳು ಹೆಂಗ್ ಬಂತು ಏನಾಯ್ತು ಮೂಲ ಏನಾಯ್ತು ಯಾರ್ದು ಜಮೀನು ಗ್ರಾಂಟಿ ಇದೆಯಾ ಸರ್ಟಿಫಿಕೇಟ್ ಇದೆಯಾ ಇಲ್ವಾ ಹೆಂಗಾಯ್ತು ಯಾರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಎಷ್ಟು ಒತ್ತುವರಿ ಮಾಡ್ಕೊಂಡಿದ್ದಾರೆ ಗೌರ್ಮೆಂಟ್ ಜಮೀನು ಎಷ್ಟು ನಂಗಿದ್ದಾರೆ ಎಲ್ಲ ಕೂಡ ತಾನು ನೀನೇ ಬಿಚ್ಚಿ ಮಾತಾಡಬೇಕು ಅಂತ ಹೇಳಿ ತಮ್ಮ ಪ್ರಾರ್ಥಿಸಿ ಈ ಹೋರಾಟಕ್ಕೆ ತಾವೆಲ್ಲ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಿ ನಾಳೆ ಕೂಡ ಕಾರ್ಯಕ್ರಮ ನೋಡ್ತೇನೆ ಎಲ್ಲ ನನ್ನ ಕಾರ್ಯಕರ್ತರಿಗೆ ಮುಖಂಡರಿಗೆ ನಾನು ಹೇಳ್ತೇನೆ ನಮ್ಮ ಪದಾಧಿಕಾರಿಗಳಿಗೆ ಹೇಳ್ತಾ ಇದೀನಿ ಇದು ಒಂದಿನ ಅಲ್ಲ ಏಳು ದಿನದ ಕಾರ್ಯಕ್ರಮ ಎಲ್ಲ ಕಾರ್ಯಕ್ರಮ ಕೂಡ ತಾವು ಹೆಜ್ಜೆ ಹಾಕ್ಬೇಕು ಬರಬೇಕು ನಾವು ಪಾದಯಾತ್ರೆ ಮಾಡುದಿಲ್ಲ ಈ ರೀತಿ ಸಭೆ ಮಾಡಿ ಪ್ರಶ್ನೆಗಳನ್ನು ಹೇಳ್ತೇವೆ ಆ ಕಾರ್ಯಕ್ರಮ ಬಂದು ಯಶಸ್ವಿಯನ್ನು ಮಾಡಬೇಕು ಈ ಪ್ರಶ್ನೆ ಬಿಜೆಪಿ ವಿರುದ್ಧ ಹೋರಾಟವನ್ನು ಮಾಡಬೇಕು ಆ ಬರೀ ಗದ್ಲ ಬರೀ ಹಿಟ್ ಅಂಡ್ರನ್ನು ಡಿ ವಿಜಿ ಒಂದ್ ಕಡೆ ಹೇಳ್ತಾರೆ ನಾನು ಕುಮಾರಸ್ವಾಮಿಗೆ ಅಸೆಂಬ್ಲಿಯಲ್ಲಿ ಹೇಳಿದ್ದೆ ಏನ್ ಹೇಳಿದ್ದೆ ಗೊತ್ತಾ ಎತ್ತೆತ್ತು ಬೀಳುತ್ತಿದೆ ಗುದ್ದಾಡಿ ಸೋಲುತ್ತಿದೆ ಗದ್ದಲ ಗತ್ತಲವ ತುಂಬಿ ಪ್ರಸಿದ್ಧನಾಗುತ್ತಿದೆ ಜಗ ಬೆಂದು ಹುದ್ದೆ ಏನು ಎಕ್ಕನೆ ನಿನ್ನ ಉದ್ದಾರ ಎಷ್ಟಾಯ್ತಮ್ಮ ನಿನ್ನ ಉದ್ದಾರ ಎಷ್ಟಾಯ್ತಮ್ಮ ಹಂಗೆ ಅಶೋಕಣ್ಣ ನೀನು ವಿಜಯ್ರ ನೀನು ಕುಮರಣ್ಣ ನೀನು ಅಶೋಕ್ಣ್ಣ ನೀನು ಇದಕ್ಕೆ ಸಿಟಿರಲ್ಲಿ ನೀನು ಇದಕ್ಕೆ ನಿಮ್ಮ ಪಾದಯಾತ್ರೆಯಲ್ಲಿ ಉತ್ತರ ಹೇಳಬೇಕು ಅಂತ ಹೇಳಿ ಒತ್ತಾಯಿಸಿ ನನ್ನ ಮಾತ್ಮಕ ಸ್ಥಳ